ಮಕ್ಕಳ ಹೈಸ್ಕೂಲ್ ಸಾಲಿಗೆ ನಿಲ್ತಿದ್ದೆ ನಾನು ರೋಡಿಗೆ, ಆಕಿದೊಂದು ಚಂದನ ಸ್ಮೈಲಿಗೆ, ದಿಪ್ಪನ ಕಟ್ಕೊಂಡ ತಿಪ್ಪಣದೆತ್ತಿ ಹಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಮಂಗಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮಂಗಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲು ಬಲು ದೂರ. ಹುಟ್ಟು ಬರ್ದ್ರಪ್ಪ, ಏಳೇಳು ಜನ್ಮಕ್ಕೆ ಗಂಡು ಸಾಯಿ ಹುಟ್ಟಬಾರ್ದು. ಯಾಕಂತ್ರೇನು? ಹ್ಞೂ ರೀ, ಎಲ್ಲರೂ ಹಿಡಿತಾರಂತ ನಮ್ಮ ಅಪ್ಪ ನಾನು ಹಡ್ದು ಬಿಟ್ಟ. ನನ್ನ ಹೆಸರಲ್ಲೇ ಒಂದು 50 ಎಕರೆ ಆಸ್ತಿ ಹಚ್ಚಿ ಸತ್ತು ಬಿಟ್ಟ. ಎಲ್ಲಾರು ದೋಸ್ತಿ ಮಾಡ್ತಾರೆ, ನಾನು ಒಬ್ಬ ದೋಸ್ತಿ ಮಾಡಿದ್ದೀನಿ ರೀ. ಏ ಭಾರಿ ದೋಸ್ತ್, ಎಷ್ಟು ಚಂದ ದೋಸ್ತ ಅಂದ್ರೆ ನನಗವ. ಏ 50 ಎಕರೆ ಹೊಲ 100 ಎಕರೆ ಮಾಡಿ ಕೊಡ್ತಾನ ಬಾ ಅಂತೇಳಿ ಓಸಿ ಆಡಲು ಕರ್ಕೊಂಡು ಹೋದ. 30 ಎಕರೆ ಮಾರಿಸಿ 56 ನಂಬರಿಗೆ ಓಸಿ ಹಚ್ಚಿದ. ನಮ್ಮ ಮನೆ ಬರಕ್ಕದ 56 ಎಲ್ಲ 58 ಆತಂಬ. 30 ಎಕರೆ ಎಣ್ಣೆ ಹಚ್ಚಿ ಹೊಯ್ಕೊಂತ ಹೋತ, ನಾನು ಸುಮ್ಮನೆ ಅದೆ. ಈ ನಿನ್ನ 20 ಎಕರೆ ಉಳಿದಿತ್ತಲ್ಲ, ಬಾಲೆ 30 ಯಾಕೆ ಹೋದ್ರಿ ಏನಂತ ಇನ್ನು 60 ಮಾಡಿ ಕೊಡ್ತ ಬಾ ಅಂತೇಳಿ ಇಸ್ಪಿಡಾಡಲ್ಲಿ ಕರ್ಕೊಂಡು ಹೋದ. ನಾವು ನಿಷೇಧಾಗಿದ್ವಿ, ಅವರು ನಿಷೇಧಾಗಿದ್ರು. ಆ 10 ಎಕರೆನೂ ಹೊಯ್ಕೊಂತ ಹೋಗಿಬಿಡ್ತು. ಕಡೆಗಿನ್ನ 10 ಎಕರೆ ಇವನ ಕೈಯಾಗ ಸಿಕ್ಕರೆ ಹಾಳಾಗಿ ಹೋಗುತ್ತಪ್ಪ ಅಂತೇಳಿ ನಾವೇನು ಮಾಡಿದೀವಿ, ಆ 10 ಎಕರೆದಾಗ ಯಾವ್ದಾರ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದೀವಿ. ಊರಾಗಿನ ಮಂದಿ ನಮಗೆ ಗೊತ್ತಲ್ಲ, ನಾವು ಮಾಡಿದ ಹಲಕಟ್ಟಿಗರಿಗೆ ಯಾರು ನಮಗೆ ಕನ್ಯಾ ಕೊಡಲಿಲ್ಲ. ಅದಕ್ಕೆ ಈ ಊರಿಗೆ ಒಂದೊಂದು ಬಾಡಿಗೆ ಮನೆ ಹಿಡ್ಕೊಂಡು ಇಲ್ಲೇ ಜೀವನ ಮಾಡ್ಬೇಕಂತ ನಾವು ಬಂದ್ರೆ ಈ ಊರಾಗ ಒಂದು ಹುಡುಗಿಯಾರ ಸತೆ ಕಾಣುವಲ್ರು, ಬರೀ ಮುದುಕ್ಯಾರ ಅಡ್ಡಾಡ್ತಾರೆ. ಕಡೆಗೆ ಒಂದು ಬಾಡಿಗೆ ಮನೆಯಾರ ಏನು ಮನೆ ಕಟ್ಟಿ ಮಂದಿ ಹೋಗಿಸ್ಯಾರೋ, ಮಂದಿ ಹೋಗಿಸಿ ಮನೆ ಕಟ್ಟ್ಯಾರ, ಒಂದು ತಿಳಿವಲ್ದಪ್ಪ ಯಪ್ಪ. ಹಿಂಗಾದ್ರೆ ನಮ್ಮ ಜೀವನ ಹೆಂಗೆ ಅಡ್ಡ ಹೋಯ್ತಾರ ನಮ್ಮನ್ನು ಕೌದ್ಯಾಗ, ಗೊತ್ತಾತ್ ನನಗೆ. ಐ ಇಲ್ಲಿ ಯಾಕ ಪ್ಯಾರನ್ಲಲ್ಲಿ ವಾಸನೆ ಬಿಡಕತ್ತಲ್ಲ. ಆ ಯಾವುದೋ ಹುಡುಗಿ ಬಂತು, ಈಗಿನ ಕೇರ್ ಬಾಡಿಗೆ ಮನೆ ಸಿಗ್ಬೋದು, ಬರ್ಲಿ ಬರ್ಲಿ.
ಪಂಚಮಿ ಜೋಕಾಲಿ ಅಡುಣ ಜೋಡಿಲಿ ಮಾವ ನೀ ಇಲ್ಲದೆ ತೇಖೈತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ ಹೊಳ್ಳಿ ನೆನಸಬೇಕ ನಿನ್ನ, ಬಿಡಬ್ಯಾಡ ಮಾವ ನನ್ನ ಹೊಳ್ಳಿ ನೆನಸಬೇಕ ನಿನ್ನ. ಪಂಚಮಿ ಜೋಕಾಲಿ
ಲ ಲ ಲ ಲ ಲ
ಅಡುನು ಜೋಡಿಲಿ
ಲ ಲ ಲ ಲ ಲ ಲ.
ಮಾವ ನೀ ಇಲ್ಲದೆ ತೇಕೈತ್ರು ಸಾಕಂತ ಬಿಡಬ್ಯಾಡ ಮಾವ ನನ್ನ ಹೊಳ್ಳಿ ನೆನಸಬೇಕ ನಿನ್ನ ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ನೆನ ಬರಬಾರ್ದು ಬಂದ್ ಹೋಗ್ಲಿ. ಹೆಚ್ಚಿಗೆ ನಡಿ ಕಂಡಿಲ್ಲ ಮೈಯಾಗ ಮಗನ. ಇಂಥ ಹುಡುಗಿ ಐತಿಲ್ಲ ಗೊತ್ತಾಗಿಲ್ಲ. ನಿನ್ನ ಕಣ್ಣ ಕರ ತುಂಬಲಿ, ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ, ನಿನಗ ಬರಬಾರ್ದು ಬಂದು ಹೋಗ್ಲಿ. ಇಂಥ ಜಿಟಿ ಜಿಟಿ ಮಳೆ ಕಣ್ಣು ಇಟ್ಕೊಂಡ್ ಬರ್ಬೇಕು ಗೊತ್ತಾಗಂಗಿಲ್ಲ ನಿನಗ.
ಯಾಕೆಷ್ಟು ಬೇಕತ್ರಿ? ಅಲ್ರಿ, ಬೇಕಂತ ಹಾಯ್ತಿರಿ, ನಿಮ್ದು ಎಷ್ಟು ತಿಂಡಿರ್ಬೇಕಂತ ಮೈಯಂದು. ನಾನು ನೋಡಿದ್ರಿ ಇಲ್ಲಿ ನೀವು ನೋಡಿ ನೋಡಿ ಹಾಯ್ತಿರಿ ಅಂದ್ರೆ ಮತ್ತೆ ಏನು ಹೇಳ್ಬೇಕು ನಾನು ನಿಮಗೆ?
ಎಟ್ಟು ಕಬ್ರಿಗೆಟ್ಟೆಲ್ಲಿ ಹೊಂಟ್ರಿ ನೀವು?
ಯಾವುದು ನಾ ಎಲ್ಲಿ ಹೇಳ್ಬಿಡ್ರಿ, ಆದ್ರೂ ಹಾಯ್ದು ಹಾದ್ರಿ ಭಾಳ ಮೆತ್ತಗೆ ಹಾಯ್ದ್ರಿ.
ಮೆತ್ತಗಿತ್ತ
ಆದ್ರೆ ಹಿಂಗೆ ಟಚ್ ಆಗ್ಬಿಡ್ತದ, ಹಿಂಗೆ ಆಗ್ಬೇಕಿತ್ತು ಅದು.
ಈಗ್ಯಾರ ಏನಾಗೈತಿ? ಬಕ್ಕೊಂಡ್ರೆ ಖಾಲಿ ಐತಿ.
ಅಯ್ಯೋ ಬ್ಯಾಡ ಬ್ಯಾಡ್ರಿ, ಸೊಂಟ ತೋರಿಸ್ಬೇಡ್ರಿ. ಸೊಂಟ ಅಂದ್ರೆ ಆಗಿ ಬರಲ್ಲ ನನಗೆ.
ಯಾಕೇನಾಯ್ತು?
ಯವ್ವಾ, ಅವನವನು ಕೊಬ್ಬರಿಗಿದ್ರೆ ಕಟ್ನ ಕಡ್ಕೊಂಡು ತಿಂದು ಬಿಡ್ತೈತಿ ನೋಡ್ರಿ ಅದನ್ನ ನಾನು. ಏನು ಸೊಂಟ್ರಿ ನಿಮ್ಮ ಸೊಂಟ ಬಳಕೋ ಬಳ್ಳಿ ಆಗೈತಲ್ರಿ.
ಆ
ಕೆಲವೊಂದಿರ್ತಾವು ಬ್ಯಾರಲ್ ನುಂಗದಾಗಿರ್ತಾವು.
ಹೆಂಗಿರ್ತಾವ?
ಗಂಡ ಕರಿಬೇಕು, ಕಾರ್ ಹೊಳಿದಂಗ ಆಗತ್ತೆ, ಹಿಂಗೆ ಏನು ಬೇಕ್ರಿ ಅಂತೇಳಿ ಗಂಡ ಕರೆದು ಹೋಗಿ ಗೋಕಾಕ್ ಮುಟ್ಟು ಹೊಳಿ ಬಂದಿರ್ತಾನವ.
ನನ್ ಚಂದ ಐತೆ.
ಏ ಭಾಳ ಚಂದ ಐತ್ರಿ.
ಇಟ್ಟು ಕಬ್ರಿಗೆಟ್ಟೆಲ್ಲಿ ಹೊಂಟ್ರಿ?
ಹೌದು, ನಿಮ್ಮದ ಹಿಂಗೈತಿ, ನಿಮ್ಮ ಮೌನ ಸೊಂಟ ಹೆಂಗೈತೆ?
ಏ
ಏ ತಪ್ಪು ತಿಳ್ಕೊಬೇಡ್ರಿ. ಹಿಟ್ಟು ಚಲೋ ಇದ್ರೆ ರೊಟ್ಟಿ ಚಲೋ ಬರ್ತಾವು, ಬೀಜ ಚಲೋ ಇದ್ರೆ ಬೆಳಿ ಚಲೋ ಬರ್ತಾವ್ರಿ. ನಿಮ್ಮಪ್ಪ ಭಾಳ ರಸಿಕ್ ನನ್ನ ಮಗರ್ರಿ ಅವ.
ನೋಡ್ರೆ ಗೊತ್ತಾಗಿರ್ಬೇಕಲ್ಲ.
ಎಂತ ಬೆಳಿ ತೆಗದನು ಮಾರಾಯ. ನಮಸ್ಕಾರ ರೀ, ನನಗೆ ನೀವ ಬೇಕಾಗಿತ್ರಿ.
ನಮಸ್ಕಾರ.
ಹಾ, ನನಗೆ ಬಾಡಿಗೆ ಮನೆ ಬೇಕಾಗಿತ್ರಿ.
ಎಟ್ಟು ಕಬ್ರಿಗೆಟ್ಟು ಹೋದ್ರ ಬಾಡಿಗೆ ಮನೆ ಸಿಗ್ತಾವ? ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು, ಓಣಿ ಓಣಿ ಹುಡುಕಾಡ್ಬೇಕು. ಯಾವ್ದು ಬಚ್ಚಲ್ ಮೋರು ಒಣಗಿರ್ತೈತ್ಲೆ ಆ ಮನಿ ಮಾತ್ರ ಕಲಿ.
ಎಲ್ಲ ಕಡೆ ಅಡ್ಡಾಡಿದ್ರಿ ನಾನು. ಬಚ್ಚಲ್ ಪೈಪ್ನ ಕೈ ಹಾಕಿ ನೋಡ್ತೀನಿ, ಬರೀ ಹಸಿ ಹಸಿನೇ ಇದ್ವು ಎಲ್ಲ ಬಚ್ಚಲ.
ಮತ್ ಕೇಳಿತನ ಮಳಿ ಐತೈತಿ.
ಮಳಿದಲ್ರಿ, ಎಲ್ಲ ಮನೆ ಖಾಲಿ ಖಾಲಿ ಅಲ್ರಿ, ಎಲ್ಲ ಫುಲ್ ಅದಾವು. ಅದ್ರಾಗ 8ನೇ ವಾರ್ಡ್ ಐತಿಲ್ರಿ ಒಂದು ಸಂಧ್ಯಾಗ.
ಹಾ
ಅಲ್ಲಿ ಹೋದೆ, ಒಬ್ಬ ಭಾರಿ ಬೋರ್ಡ್ ಹಾಕ್ಯಾನ, ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಹೇಳಿ.
ಏನಂತ? ಯವ್ವಾ
ಎಂತ ಹುಚ್ಚರ ನಮಗಿರ್ಬೇಕ್ರಿ ಅವ. ಅಲ್ರಿ, ನಾನು ಅಂಪ್ಲಿಫೈರ್ ಬಾಡಿಗೆ ಕೊಡೋದು ನೋಡೀನಿ, ಸ್ಟೇಜ್ ಬಾಡಿಗೆ ಕೊಡೋದು ನೋಡೀನಿ, ಶಾಮಿಯಾನ ಕೊಡೋದು ನೋಡೀನ್ರಿ.
ಹೌದು ನೋಡ್ರಿ, ಗೋಪ್ಯಾನ ಬಾಡಿಗೆ ಕೊಡುದ್ ನೋಡ್ರಿ, ಎಲ್ಲ ಲಿಂಗನ ಬಾಡಿಗೆ ಕೊಡುದ್ ನೋಡ್ರಿ.
ಈ ಮಗಳನ್ನ ಬಾಡಿಗೆ ಕೊಡ್ತಾನ ಅಂದ್ಮೇಲೆ ಇವ ಅಲ್ಲ, ಮಗಳನ್ನ ಬಾಡಿಗೆ ಕೊಡ್ತಾನಂದ್ರೆ ಏನು ದಿನಕ್ಕೆ ಕೊಡ್ತಾನೋ, ತಿಂಗಳಿಗೆ ಕೊಡ್ತಾನೋ, ಏನು ವಾರಕ್ಕೆ ಕೊಡ್ತಾನೋ, ತಾಸಿ ಕೊಡ್ತಾನೋ, 10 ನಿಮಿಷ ಕೊಡ್ತಾನೋ, ರೇಟ ಏನು ಹಾಕಿದ ಅಂತ ನನಗೆ ವಿಚಾರ ಕೂತ್ಬಿಟ್ಟೇನ್ರಿ ನಾನು.
ರೇಟ್ ಯಾಕೆ ಕೇಳ್ತಿ? ಹಂಗ ಗಜ ಮಾಡ್ಬಂದ್ ಬಿಡು. ಕೇಳ್ಯಾರ.
ನಾವು ಅಂತ ಮನುಷ್ಯರಲ್ರಿ, ಎಲ್ಲ ದೂರಿಂದ್ರಿ ನಮವು.
ದೂರಿಂದ ಏನ್ ನೋಡ್ತೀರಿ? ಹೋಗ್ಲಾ ಬಾಕ್ಲ ಬಡದ್ರಲ್ಲಿ ಯಾರು ಬಂದ್ರು?
ಯಾವನ ಬಂದ್ರಿ ಕುಡ್ ನನ್ನ ಮಗ, ತಲೆ ಕೂದ್ಲಿದ್ದಿಲ್ಲ ಹಿಂಗೆ ಅಡ್ಡಾಡ್ತಿದ್ ನೋಡ್ರಿ ಕುಡ್ದಂಗ. ಎಂತ ಹುಚ್ಚರನ ಮಗ ರೀ, ಲೋಫರ್ ಹುಚ್ಚರನ ಮಗ. ಏ ಏನ್ ಹೇಳ್ಬಿಡ್ರಿ, ಮಗಳನ್ನ ಯಾರು ಬಾಡಿಗೆ ಕೊಡ್ತಾರ ಅದನ್ನ ಹೇಳ್ರಿ ನನಗೆ ಮೊದ್ಲು.
ಹಂಗಲ್ರಿ, ಆ ಮನಿ ನಮ್ದಾರೆ. ನಮ್ಮ ಅಪ್ಪನ ಕಣ್ಣು ಕಾಣಂಗಿಲ್ಲ, ಚಾಸ್ಮಾ ಹಾಕೊಲ್ದ ಬರ್ದು ಬಿಟ್ಟಾನ.
ಓಹಾ, ಹಂಗಾರ ನಮ್ಮ ಅಮಾರ ಅನ್ರಿ ಅವ್ರು.
ಏ ಕಾಕರ್
ಯಾ ನನಗೆ ಥೂ ಅಂತ ಹೊಲಸ್ ಪದ್ರ ನನ್ನ ಬಾಯಾಗ ಬರಂಗಿಲ್ರಿ. ಯಾಕೆ ನಮ್ಗೊಂದು ಚಟ ಅದಾವ್ರಿ.
ಏನಂತ?
ಯಾರ ಮನೆಗೆ ಹರಿಯದ ಹುಡುಗಿಯರು ಇರ್ತಾರ ಅವ್ರ ಅಪ್ಪಗಳಿಗೆ ಮಾಮನಂದಿವ್ರು ನಾವು.
ಮುದುಕಿಯಾರಿದ್ರ?
ಮುದುಕಿಯರಿದ್ರ ಆಂಟಿ ಅಂತ ಬಂದ್ಬಿಡ್ತೀವಿ ಹಳ್ಳಿ. ಹ್ಞೂ ರೀ.
ಅದಕ್ಕಿಂತ ಸಣ್ಣವ್ರಿದ್ರ?
ಮಕ್ಕಳು ಅತ್ತಂಗಿರಲ್ಲನ್ರಿ. ನಾನು ಮನುಷ್ಯ ಅದೀನ್ರಿ. ನನಗೂ ಅವರು
ನೀನು ಮನುಷ್ಯರ್ ಹುಟ್ಟಿಯಾ?
ಇಲ್ಲ, ನಮ್ಮವ್ವ ದನದ ಕೊಡೋ 4 ತಿಂಗಳು ಬಾಳೆ ಮಾಡಿದ್ಲಂತ. ಏನ್ ಕೇಳ್ತಿ? ಏನೇ ಬಿಗದು ಬೀಳ್ಲಿ. ನೀನು ಮನುಷ್ಯರಿಗೆ ಹುಟ್ಟಿ ಅಂತ ಮತ್ತೆ ಹೆಂಗ್ ಕಾಣಕತ್ ನೀ? ಎರಡು ಕೈ, ಎರಡು ಕಣ್ಣು, ಎರಡು ಕಾಲು, ಎರಡು ಕಿವಿ ಕಿವಿ ಇಲ್ಲ.
ಅದಾವ ಎಲ್ಲ ಅದಾವ, ಎಲ್ಲ ಅದಾವ.
ಹಾ ಮತ್ತೆ
ಹೋಗ್ಲಿ, ಮನಿ ಒಟ್ಟು ಬಾಡಿಗೆ ಬೇಕಿಲ್ಲ, ನಾನ್ ಕೊಡಿಸ್ತೀನಿ, ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹೌದು, ಮನೆ ಬಾಡಿಗೆ ಬೇಕು.
ಏನ್ ಕೆಲಸ ಮಾಡ್ತೀರಿ?
ಹೌದು, ನಾನು ಸಾಲಿ ಮಾಸ್ತರ್ ಅದೇನ್ರಿ. ಏ
ಯಾಕ ಯಾಕ?
ನಮಗ ಲೇಡೀಸ್ ಹಿಂಗ ದಡಗ್ನ ಹತ್ರ ಬಂದ್ರೆ ಭಾಳ ಗುದ್ಗುದಾಕತ್ತಿ. ಸರಿ, ಆ ಮಳೆ ಬಂದಾಗ ಛತ್ರಿ ಹಿಡಿದು ನಿಂತು ಬಿಡ್ತಾಳೆ ಹಿಂಗೆ ಎತ್ತಂದು. ಕೈ ಬಿಡ್ರಿ ಅದನ್ನ. ಎಲ್ಲ ನನ್ನಂಗೆ ಒಳ್ಳೆ ಇರಂಗಿಲ್ಲ ಜಗತ್ನಾಗ. ಲಾಸ್ಟ್ ಮಾಸ್ಟರ್ ಪೀಸ್ ಒಂದ ಉಳ್ದಿದ್ದಿದ್ದು ಈಗ ಇದು
ಯಾವುದು ಎಲ್ಲೈತೋ
ನನ್ನ ವಿಠಲ್ ಚಿಕ್ಕಾಡ್ಗಳು ಬಿಟ್ರಿ ಮುಂದೆ ಯಾರು ಹುಡುಕಾಡಕ್ ಹೋಗ್ಬೇಡ್ರಿ. ಭಾಳ ಒಳ್ಳೆಯವ್ರು ನಾವು. ಲೇಡೀಸ್ ಅಂದ್ರೆ ಅಷ್ಟು ನಮಗೆ ಭಾಳ ಭಾಳ ರೆಸ್ಪೆಕ್ಟ್ ನಮಗೆ.
ಹೇಳ್ತಿದ್ರ. ಹೌದ, ಬೋರ್ಡ್ ಹಾಕಿದ್ರಲ್ಲೆಲ್ಲ ಬಸ್ ಸ್ಟ್ಯಾಂಡ್.
ಸಾಲಿ ಕಲಿಸಿವ್ರಿ. ಇಷ್ಟು ದಿನ ನಾವು ಗಂಡ್ಮಕ್ಳಿಗೆ ಸಾಲಿ ಕಲಿಸಿದ್ದೀವ್ರಿ.
ಹಾ,
ಏ ನನ್ನ ಕೈಯಾಗ ಕಲ್ತಾರ ಭಾಳ ಚಂದ ಮುಂದೆ ಮುಂದೆ ಬಂದ್ರಿ ಅವ್ರು.
ಎಷ್ಟೆಷ್ಟು ಮುಂದ್ ಮುಂದೆ ಹೋಗ್ಯಾರ ಹೇಳ್ರಿ ನೋಡೋಣ.
ಎಷ್ಟೆಷ್ಟು ಮುಂದೆ ಮುಂದೆ ಹೋಗ್ಯಾರ, ಇಡೀ ಊರಿಗೆ ಅನ್ನದಾತರು.
ಅಣ್ಣದಾತ್ರ
ಹ್ಞೂ, ಅವ್ರ ಕೈಯಾಗ ಅನ್ನ ತಿಂದ ಮುಂದೆ ಊರಿಗೆ ಹೋಗ್ಬೇಕು ಅವರು.
ಯವ್ವಾ,
ಏನ್ ತಿಳ್ಕೊಂಡ್ರಿ ನಮ್ಮ ಸ್ಟೂಡೆಂಟ್ಸ್ ಅಂದ್ರೆ ಹಂಗಿದ್ರು.
ಎಲ್ಲಿದಾರ ಅವ್ರೀಗ?
ಗೋಕಾಕ್ ಸರ್ಕಲ್ಗೆ ಎಗ್ರೆಸ್ ಅಂಗಡಿ ಹಾಕ್ಯಾರ್ರಿ. ಮತ್ತೆ ಊರಿಗೆ ಅನ್ನದಾತರ ಆದ್ರಲ್ಲ ಅವರು.
ನಿಮ್ ಕೈಯಾಗ ಕಲ್ತವ್ರೆಲ್ಲ ಅದ್ನ ಆಗ್ಯಾರ.
ಹೌದ್ರಿ, ಯಾಕಂತ ಕೇಳ್ತಿರಲ್ರಿ ನೀವು? ಅಲ್ರಿ, ದೌಡ್ ಮಾಡಿ ಮನೆಗೆ ಹೋದ್ರಿ ಹೆಣ್ಮಕ್ಳು ಒಂದ್ಸರಿಗೆ ನೀರು ಕೊಡಂಗಿಲ್ಲ ಮನ್ಯಾಗ.
ಹಾ,
ಮತ್ತೆ ರಾತ್ರಿ 12 ತರ ಅನ್ನ ಹಾಕ್ತಾರ, ಅನ್ನದಾತ ಹೋದಲ್ಲ ಅವರು.
ಆದ್ರ ನಾನು ನಿಮ್ ಕೈಯಾಗ ಕಲ್ತೀನಿ ಅಂದ್ರೆ ಇನ್ನ
ಅಯ್ಯ ಅದು ಬಿಡ್ರಿ, ಇನ್ನ ಬಾರಿ ಬಾರಿ ಬಿಸ್ನೆಸ್ ಅದಾವು.
ಏನಿಂದವ?
ನಮ್ಮ ಹುಡ್ರು ಮುಂಜಾನೆ ಎದ್ದು ಕೊಡ ತುಂಬತಾರ, ಖಾಲಿ ಬಾಟ್ಲಿ ಆರ್ಸೋದು.
ಹಾ, ಕೊಡ ತುಂಬ್ತಾರ.
ಕೆಜಿಗೆ 25 ರೂಪಾಯಿ ಐತಿ ಹೆಂಗ್ರಿ?
ಇಂತಿಂತ ಪೀಸ್ಕೊಳ್ಳೋಣ ನಿಮ್ ಕಡೆ
ಏ ದಾರ್ಯಾಗ ಹೋದ್ರೆ ಕೈ ಮುಗಿಯಕತ್ ಬಿಡ್ತಾರ ನನಗ ಅವ್ರು.
ಅನ್ಕೊಂಡೆ ನಾನು, ಅದು ಪೀಸ್ ಆಗಿರ್ಬೇಕಿದಂತೆ.
ಮಾಸ್ಟ್ರ ನಿಮ್ಮಿಂದ ನಂಗೆ ಎಂತ ಬಿಸ್ನೆಸ್ ಕೊಡಿಸಿದ್ರಿ, ಕತ್ಲಾ ಕುಂದ್ರಂಗಿಲ್ಲ, ಬೆಳಕಿನಾಗ ಅಡ್ಡಾಡಂಗಿಲ್ಲ, ಬಿಸಿಲ ತಿರ್ಗಾಡಂಗಿಲ್ಲ. ಬೆಳಗ್ಗೆ 5 ಗಂಟೆಗೆ ಎದ್ದು 90 ಹೊಡೆದು ಬಾಟ್ಲಿ ಆರ್ಸಕತ್ರಲ್ರಿ, 12 ಗಂಟೆಗೆ ಮನೆಗೆ ಬಂದು ಮಕ್ಕೊಂಡ್ಬಿಡ್ತಾರ. ಏಸು 2 ಲೀಟ್ರು ಬ್ಯಾರೆ, ಹಾಫ್ ಲೀಟ್ರು ಬ್ಯಾರೆ, ಲೀಟ್ರು ಬ್ಯಾರೆ.
ನಾನು ಕಲ್ತಿದ್ದ ನಂತರ ನಾನು ಭಾಳ ಮುಂದೆ ಹೊಕ್ಕಿದ್ನಿಲ್ರಿ.
ಅಯ್ಯಯ್ಯೋ, ನೀವು ನನ್ನ ಕಡೆ ಕಲೀರಿ, ಬರೀ 3 ತಿಂಗಳಿಗೆ ಮುಂದೆ ಬರಸ್ತೀನಿ.
ಹೋಗ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಈಗ ಕಲ್ತ್ ನಾನೇನ್ ಮಾಡ್ಲಿ?
ಏ ಈಗ ಕಲಿಬೇಕ್ರಿ, ಕಲಿಯೋ ವಯಸ್ಸ ಈಗಿದು. ಅದಕ್ಕೆ ಈಗ ಯಾರಿಗೂ ಕಲಸೋದು ಬೇಡ ಅಂತೇಳಿ ನಾನು ಹೆಣ್ಮಕ್ಳಿಗೆ ಕಲಿಸ್ಬೇಕಂತ ಬಂದೀನಿ.
ಕಲಿ ವಯಸ್ಸ ಹಂಗಾದ್ರ ಆಯ್ತು ಬಿಡ್ರಿ, ನಾಳೆಯಿಂದ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಬಂದ್ ಬಿಡ್ತೀನಿ ನಿಮ್ ಜೊತೆ.
ಯಾರು? ಏಹೇ ಪಾಟಿ ಪೆನ್ಸಿಲ್ ಪುಸ್ತಕ ಏನು ಬೇಕಾಗಿಲ್ಲ, ತರೋದು ಒಂದ ಪುಸ್ತಕ ನೀವು.
ಯಾವ್ದು?
ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯದ ಜೀವನದ ಅಮಾಸೆಗಳು.
ಇಲ್ಲ ನಿಮ್ಮ ಮೌನ ಹುಣಿವಿಗಳು.
ದಾಂಪತ್ಯ ಜೀವನದ ಸಮಸ್ಯೆಗಳು,
ದಾಂಪತ್ಯ ಜೀವನದ ಅಮಾಶೆಗಳು.
ಅದನ್ನ ಹೊಡಿ ಹೋಗತ್ತಾಗ ತಗೊಂಬರ್ರಿ.
ಆಯ್ತ್ರಿ, ಹಂಗಾದ್ರೆ ಎಷ್ಟು ಗಂಟೆಗೆ ಬರ್ಬೇಕ್ರಿ?
ರಾತ್ರಿ 12 ಗಂಟೆಗೆ ರೀ.
ಯವ್ವ, ರಾತ್ರಿನಾ? ನಮ್ಮಪ್ಪ ಬೈತಾನ.
ಓ ಅವನು ಮಲಗಿಸಿ ಬರ್ರಿ, ಇಲ್ಲ ಕುತ್ತಿಗೆ ಚಿಕ್ಕ ಬಿಡ್ರಿ.
ಬಾಡರಿ ಬೈತಾನ.
12 ಗಂಟೆಗೆ ಹೆಂಗಾಗತ್ತಂದ್ರ ಜನ ಇರಲ್ಲ, ಸಪ್ಳಿರಲ್ಲ, ಸೌಂಡ್ಲೆಸ್.
ಮದ್ವೆ ಆಗಿ ಗಜಮಾನೆ.
ಓ ನನ್ನ ಮರ್ಯಾದೆ ಊರ ಕಳಿತಾರಪ್ಪ ಯಪ್ಪ. ಅಂದ್ರ ಸಪ್ಳು ಇರಂಗಿಲ್ರಿ. ಗುಸು ಗುಸು ಪಿಸು ಪಿಸು ಮನಿಗೆ ಹೋಗಿ ಕದ ಹಾಕಿ ಕದಕ್ ಚಿಲಕ ಹಾಕಿ ಇಬ್ಬರು ಮನ್ಸದ ಮ್ಯಾಗ ಮಕ್ಕೊಂಡ್ರಿ ಇಲ್ಲಿ ನೋಡ್ರಿ ಓದಾಕತ್ತೀವಂದ್ರ
ಚಿಲಕ ಹಾಕಿ ಓದಾಕ ಹತ್ತಿದ್ರ
3 ತಿಂಗಳಿಗೆ ಮುಂದೆ ಬರ್ತೀರಿ ನೀವು.
ಮತ್ತೊಬ್ಬೊಬ್ರ ಆಗ ಒಂದೊಂದ್ ತಿಂಗಳದಾಗ ಮುಂದೆ ಬರ್ತಿರಲ್ಲ,
ಅಂದ್ರೆ ಮೊದ್ಲಾಗಿರ್ತೈತ್ರಿ ಅವ್ರಿಗೆ ಎಜುಕೇಶನ್.
ಹೆಂಗ್ರಿ?
ನೀವಿನ್ನೂ ಹೊಸ್ದಾಗೇನ್ರಿ?
3 ತಿಂಗಳದಾಗ
ನಾ ಅವನ ರೀ, ನನ್ನಿಂದ ಓಪನಿಂಗ್ ಆಗ್ಬೇಕನ್ನ ಅವನ.
ನಿಮ್ಮಿಂದನಾ?
ಅಯ್ಯ ಒಂದ ಎರಡ್ರಿ ಅವು ಜಗ್ಗದವಾದ್ರೆ ಹೇಳಿಕೆ ಬೆರಳೆಣಿಕೆ ಅಷ್ಟು ಅಷ್ಟ.
ಆಯ್ತು ಬಿಡ್ರಿ, ನಿಮ್ಮ ನೋಡಿದ್ರೆ ನನಗೂ ಇಂಥ ಮಳ್ಯಾಗ ಏನೇನೋ ಆಗಾಕತ್ತೈತಿ.
ಏನಾಗತ್ತೆ ಆಗಬೇಕ್ರಿ, ನಾವ್ ಇರೋದು ಹಂಗ ಅಟ್ರಾಕ್ಷನ್ ಅದೀವಿ.
ಎಲ್ಲಿ ಐತಿ ನಿಂದು?
ಯಾಕ್ರಿ ನಿಮ್ಗೆ ನಾನು ನೋಡಿದ್ರೆ ಹೆಂಗ ಅನ್ಸುತ್ತೆ ನಿಮ್ಗೆ? ಸುದೀಪ್ ಕಣ್ಣಂಗೆ ಕಾಣಂಗಿಲ್ಲ, ಯಶ್ ಕಣ್ಣಂಗೆ ಕಾಣಂಗಿಲ್ಲ, ಶಾರುಖ್ ಖಾನ್ ರಿತಿಕ್ ರೋಷನ್ ಕಣ್ಣಂಗೆ ಕಾಣಂಗಿಲ್ಲ. ಅಂಗಿ ಬಿಸಿಲೇನ್ರಿ?
ಕಾಣ ಬ್ಯಾಡ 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 ಬೇಡ,
ಅಂಗಿ ಬಿಸಿಲಿ ಬಾಡಿ ನೋಡ್ರಿ ನಂದು,
ಈಗ ನೋಡಿನ್ ಸಾಕು.
ಬೆನ್ನಾಗ 6 ಪ್ಯಾಕ್ ಮಾಡಿನ.
ಬೆನ್ನಾಗೂ ಮಾಡಕ್ ಹತ್ರಿ
12 ಪ್ಯಾಕ್ ಅದ ನನಗೆ.
12 ಪ್ಯಾಕ್ ಅದಾವ.
ಹಿಂದಾರು ಮುಂದಾರು ಗಾಬರಿ ಹಾಕಿರಿ ನೀವು. ನೋಡ್ರಿ ಎಷ್ಟು ಸ್ಲಿಮ್ ಅದೀನಿ, ಹೊಟ್ಟೆ ಯಾವ್ದು ಬೆನ್ನ ಯಾವ್ದು ಅಂದ್ರೆ ಗೊತ್ತಾಗತ್ತಾನ? ತಿಂತಿನ ಕರೆ ಎಲ್ಲಿ ಹೋಗುತ್ತಾನದ ಗೊತ್ತಾಗವಲ್ದು ನನಗದು.
ಏ
ಏ ಅಲ್ಲಿ ಸರಿ ಆಗೋಲ್ರಿ, ಮೂಲದಿ ಪ್ರಾಬ್ಲಮ್
ಆಯ್ತು ಬಿಡ್ರಿ,
ಇಲ್ರಿ. ಅದನ್ನ ಏನ್ ಹೇಳ್ರಿ ತ್ರಾಸ್ ನಾನು ಕುಂತ್ರ
ನೀವು ತ್ರಾಸ್ ಮಾಡ್ಕೋಬೇಡ್ರಿ, ನನಗ ಅರ್ಥ ಆಗತ್ರಿ.
ಏ ನಿಮಗಾಗೈತೇನ?
ಏ ಅಲ್ಲ, ನಿಮ್ ತ್ರಾಸ್ ನನಗ ಅರ್ಥ ಆಗತ್ತ.
ಇಲ್ರಿ, ಕುಂದ್ರತನ ಹೋಗ್ಬೇಕಾರೆ ಚಲೋ ಹೋಗತ್ತಿ, ಹೊಳ್ಳಿ ಎಳಿಬೇಕಲ್ಲ, ಭಯಂಕರ ತ್ರಾಸ. ಗಾಡಿ ಗಣಿ ಹೆಚ್ಚಿ ಲಬ್ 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 ಹೊಯ್ಕೊಂತಿರ್ತೀನಿ. ಕರೆ ರೀ, ಭಾಳ ದಿನ ಆತ ಅದು ನೋಡೆ, ತಿಪ್ಪಿನ ನೋಡಿಲ್ಲ ನಾನು.
ಮತ್ತೆಲ್ಲಿ ಹೋಗ್ತೀರಿ?
ಏನ್ರ ಅವಾಗ ಅವಾಗ ಉಂಚಿ ಬೇರೆ ನಮ್ಮವ್ವ ಏರಿಸ್ತಾಳ.
ಆಯ್ತು ಬಿಡ್ರಿ, ನಿಮ್ ನೋಡಿದ್ರ ಎಲ್ಲ ಕೂಡಿದಂಗ ಆಯ್ತು,
ಆಯ್ತು. ಅಂದ್ರೆ ನಿಮಗೂ ನನ್ನ ಮೇಲೆ ಮನಸ್ಸು ಅದಾಗ ಆಗೈತೆ ಅಂದಂಗಾತು.
ಮನಸ್ಸಾಗೈತ್ರಿ.
ಮಾತಾಡ್ತಾಳ ನಡ್ರಿ ಹೋಗೋಣ.
ಅಡಿ ಜಡಸ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಎರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನ ಆನಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರು ಕನ್ನ ಹತ್ತಿರ ತಿರುಗಿ ನೋಡುದಾಕಿ, ನನ್ನ ಮುದ್ದು ಮನಸ್ಸ ಪ್ರೀತಿ ಮಾಡಿದಾಕಿ, ಜೋಡನ ನನ್ನ ಬಿಟ್ಟುಕೊಂಡ ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಎರಡ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿಗನ್ನ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹಣ್ಣನ್ನ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಏನ್ ಮದುವೆ ರೀ ನಮ್ಮದು?
ನಿನ್ನ ನಾನು
ಐತಾರ ಗಂಡ ಮಸ್ತಿನ ಮದುವೆ ಆಗನ್ರಿ ಅಂದ್ರ ಗಂಡ ಹಿಡಿತೀವಿ.
ಸುಮ್ ಹೋಗ, ಸುಮ್ ಹೋಗ.
ಸುಮ್ ಯಾಕೆ ಹೋಗ್ಬೇಕ್ರಿ?
ನಮ್ಮ ಸೋದರ ಮಾವ ಬರ್ತಾನೆ ಈಗ ಸದ್ಯ.
ಅಯ್ಯೋ ನಿಮ್ಮ ಸೋದರ ಅವನಿಗೆ ಹೆದರ್ತೀನಿ ನಾನು.
ಓಯ್, ನಮ್ಮ ಮಾವ ಯಾರು ಗೊತ್ತೈತಿಲ್ಲ ನಿನಗ?
ಯಾರು
ಬಾಹುಬಲಿ.
ಅವ ಬಾಹುಬಲಿ ಆದ್ರ ನಾ ಕಟ್ಟಪ್ಪ, ಹಿಂದಿದ್ ಬಂದು ಕಟ್ಗ ಚುಚ್ಚು ಕೊಂದ್ಬಿಡ್ತೀನಿ ಅವನ್ನ.
ನಮ್ಮ ಮಾವ ಬಂದ ನಿನ್ ನೆತ್ತಗ ಚುಸ್ತಾನ ಕಡಗನ.
ಅಯ್ಯ ನೆಟ್ಟೆ ಇಲ್ಲ ನನಗೆ.
ನಮ್ಮ ಮಾವ ವೀರ ಮದಕರಿ.
ವೀರ ಮದಕರಿ ಎಲ್ಲ ನನ್ನ ಕೈಯಾಗ ಸಿಕ್ಕರೆ ಅಂಡ ಕರಿ. ಇಲ್ಲಾಂದ್ರೆ ಹೇಳ್ರಿ ಅವಂಗ ಮನೆ ಮುಂದೆ ನಿಂತು ವೀರ ಮುದುಕಿಯರೇ ವೀರ ಮುದುಕಿಯರೇ ವೀರ ಮದಕರಿ ಅಂತ ದರಿದ್ರ.
ಸುಮ್ ಹೋಗು,
ಯಾಕ ನಾ ಡ್ಯಾನ್ಸ್ ಮಾಡ್ಕೊಂತ ಹೋಕ್ಕೇನ್ರಿ? ಏನು ಇಟ್ಟು ತನ್ನ ರಂಬಿಸಿ ಹಾಡಿ ಕುಣಿದು ಮಳ್ಳು ಮಾಡಿ ಮತ್ತೆ ಈಗ ಬೇರೆ ಕೆಲಸ ಎಬ್ಸಿರಿ ಅಲ್ಲಿ ನೀವು. ಯಾಕೆ ಹೇಳಿದ ನಿಮ್ಮ ಮಾವ
ಸುಮ್ ಹೋಗ,
ಸುಮ್ಮ ಹೋಲಿ?
ಸುಮ್ ಹೋಗ.
ಯಾಕಮ್ಮ ಫಾಸ್ಟಾಗ ಐತೆ ನಿಮ್ಮದು?
ಟೋಲ್ಗೇಟ್ ಕೊಟ್ಟು ಬಂದ್ರ ಬರ್ಲಿ ಬಿಡ್ಬೇ.
ನಮ್ಮ ಮಾವ ಬರ್ತಾನ. ಬೇನ ಬೇಡ, ಕುತ್ತಿಗೆನ ಹೆಚ್ಚಕ್ತನ.
ಹಾ, ಯಾಕ? ಭಾಳ ಸಣ್ಣ ಬೇಕಾದಂಗೆ ಹೆಚ್ಚಗ್ರಿ. ಅದಕ್ಕೆ ಇಲ್ಲಿ ನೋಯಾಕತ್ತತೆ.
ಮೂರು ಬಿಟ್ಟ ನಿಂತಿಯಲ್ಲೋ ನೀ ನಾವು ಅಂದಂಗ.
ಅವಾಗ ಊರಾಗ ದೊಡ್ಡರು ನಾವು, ಇಲ್ಲಾಂದ್ರೆ ಪಾರ್ಸಲ್ ಅಂತ ಮೂಲಿಗೆ ಒತ್ತಿ ಬಿಡ್ತಾರ ಮನ್ಯಾಕ್ರಿ.
ಸುಮ್ ಹೋಗ್ಬಾ.
ಸೋಮೂಲೆ.
ಹೊಂಟೆ.
ಅಯ್ಯೋ ಶಿವ, ತಲೆ ಕೆಟ್ಟತೆ ನಿಮ್ಗೆ. ಹೋಗನ್ನಾರ ನೀವ, ಬಾ ಅನ್ನಾರ ನೀವು, ಹೊಂಟೆ ಅನ್ನಾರ ನೀವ. ಹೊಂಟ್ ನೋಡ್ರಿ ನಿಮ್ಮ. ಅಯ್ಯೋ, ಬಂದಿ ಮಾವ.
ಬಂದ ಹೋಗ ಹೋಗ, ಹೆಚ್ಚಿಗೆ ನಡಿ ಕಂಡಿಲ್ಲ ಮಗನ. ನಾನ್ ನಿನ್ನ ಲವ್ ಮಾಡಿ ನಿನ್ನ ಮದುವೆ ಆಗ್ಬೇಕಾ? ನನ್ನ ಸಹೋದರ ಮಾವ ಎಂತ ಹೋದನು, ಏನು ಚಂದದಾನು, ಏನು ಹೈಟ್ ದಾನು, ಏನು ವೇಟ್ ದಾನು. ಬೆಳಗಿಂದ ಇದನ್ನು ತಿಂದೋತೀವಿ ಇಲ್ಲೋ.